ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಇನ್ನ ಈ ಸಂವತ್ಸರದಲ್ಲಿ ಬರುವಂತಹ ಸಂವತ್ಸರ ಫಲ ಮಕರ ಸಂಕ್ರಾಂತಿಯ ಫಲವನ್ನ ಈ ರೀತಿಯಾಗಿ ಹೇಳ್ತಾರೆ. ಈ ವರ್ಷದಲ್ಲಿ ಮಕರ ಸಂಕ್ರಾಂತಿ ಪುರುಷನು 14 ಜನವರಿ 2026ರಿಂದ ಒಂದು ವರ್ಷ ಕಾಲ ನಡೆಯುತ್ತದೆ. ಈ ಸಂವತ್ಸರ ಸಂಕ್ರಾಂತಿ ಪುರುಷನ ಫಲಾಫಲಗಳು ಹೀಗೆ ಹೇಳ್ತದೆ. ದುರ್ಭಿಕ್ಷ, ವ್ಯಾಧಿ, ಚೋರಭಯ, ಕಾಲಫಲದಿಂದ ಕ್ಷತ್ರಿಯ ಸೌಖ್ಯ, ಲಗ್ನ ಫಲದಿಂದ ದಕ್ಷಿಣ ದಿಗ್ದೃಷ್ಟಿ, ಆಗ್ನೇಯ ದಿಗ್ಗಮನ ಫಲ, ಆ ದಿಕ್ಕಿನಲ್ಲಿವರೆಗೆ ಪೀಡೆಯಾಗುತ್ತದೆ. ತಿಥಿ ಫಲದಿಂದ ವೃದ್ಧಿ, ನಕ್ಷತ್ರ ಫಲದಿಂದ ಮಂದಲೋಚನ, ದೃಷ್ಟಿ ಫಲದಿಂದ ಬೆಲೆಗಳು ಹೆಚ್ಚಾಗುತ್ತದೆ. ಭರಣ್ಯಾದಿ 4 ಮಂಡಲ ಫಲ ಕ್ಷೇಮ, ಸುಭಿಕ್ಷ, ಯೋಗ ಫಲದಿಂದ ದುರ್ಭಿಕ್ಷ, ವ್ಯಾಧಿಕರಣ ಫಲದಿಂದ ಲಜ್ಜಾಚೇಷ್ಟೆ, ತುಂಗಾ ನದಿಯಲ್ಲಿ ಸ್ನಾನ, ಆ ನದಿಯಲ್ಲಿ ನೀರು ಕಮ್ಮಿ ಆಗುತ್ತದೆ. ಬಿಳಿ ಬಟ್ಟೆ ಆಚ್ಛಾದನ ಅಂದ್ರೆ ಬಿಳಿಯ ವಸ್ತ್ರಗಳು ಅಂತ ಹೇಳಿದ್ರೆ ಏನು, ರೇಷ್ಮೆ ಅಂತ ಹೇಳ್ಬೋದು, ಕಾಟನ್ ಅಂತ ಹೇಳ್ಬೋದು, ಅದಕ್ಕೆ ಬೆಲೆ ಹೆಚ್ಚಾಗುತ್ತದೆ ಅಂತ. ವಿಭೂತಿ ಲೇಪನ, ಭತ್ತದ ಅಕ್ಷತೆ, ಅಕ್ಷತೆ ಅಂತ ಹೇಳಿದ್ರೆ ಭತ್ತಕ್ಕೆ ಬೆಲೆ ಜಾಸ್ತಿ ಆಗುತ್ತದೆ. ವಕುಳ ಪುಷ್ಪ, ರಜತ ಭೂಷಣ, ಚಿನ್ನದ ಬೆಲೆ ಮತ್ತು ಬೆಳ್ಳಿಯ ಬೆಲೆ ಗಗನಕ್ಕೆ ಏರುತ್ತದೆ. ಮಡಿಕೆಯಲ್ಲಿ ಸಕ್ತ ಆಹಾರ, ಹಂದಿಯ ವಾಹನ, ಎತ್ತು ಉಪವಾಹನ ಫಲವಾಗಿರುತ್ತದೆ. ಸಸ್ಯನಾಶವಾಗುತ್ತದೆ. ದಂಡಾಯುಧ, ಚಿತ್ರವರ್ಣ, ಬಹಿರಂಬರ ನಿಂತಿರುವ ಅವಸ್ಥೆಯಲ್ಲಿ ಇರ್ತಾನೆ. ಹಾಗೂ ಉತ್ತರ ದಿಗ್ಗಮನ ಫಲ ಶೂದ್ರ ವೃದ್ಧಿ, ಸರ್ಪಜಾತಿ, ಹಸಿರು ಕಂಚುಕ ವಯಸ್ಸಿನಲ್ಲಿ ವಿಧವೆ ಹಿಡಿದಿರುವಂತಹ ಹಳದಿ ಛತ್ರಿಯನ್ನ ಹಿಡಿದಿರುತ್ತಾನೆ ಅಂತ ಹೇಳ್ತದೆ. ಅಂದರೆ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಹೆಚ್ಚು ಅಗ್ನಿಭಯ ಉಂಟಾಗುವುದನ್ನು ಕೂಡ ಸೂಚನೆಯನ್ನು ಕೊಡ್ತಾನೆ ಈ ಒಂದು ಸಂಕ್ರಾಂತಿ ಪುರುಷನ ಫಲ. ಈ ವರ್ಷದಲ್ಲಿ ದೇಶದ ರಾಜರುಗಳಲ್ಲಿ ಪರಸ್ಪರ ವೈರ ಉಂಟಾಗುತ್ತದೆ. ಮೇಘಗಳು ಗಾಳಿಯಿಂದ ಚದುರಿಸಲ್ಪಡುತ್ತದೆ. ಸಾಧಾರಣ ಮಳೆ ಅಂತ ಹೇಳ್ತದೆ. ಪೈರುಗಳು ಚೆನ್ನಾಗಿ ಬೆಳೆಯುತ್ತದೆ. ಕುಷ್ಕಿ ಧಾನ್ಯಗಳು, ಮೊನೆಯುಳ್ಳ ಧಾನ್ಯಗಳು ಕೆಂಪು ಭೂಮಿಯಲ್ಲಿ ಚೆನ್ನಾಗಿ ಫಲಿಸುತ್ತದೆ. ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುವುದು. ಚಿನ್ನ, ಮುತ್ತು, ಶ್ರೀಗಂಧ, ಕರ್ಪೂರ, ಬೆಳ್ಳಿ ಇವುಗಳು ದುರ್ಲಭವಾಗುತ್ತದೆ. ಸೀಸ, ಕಬ್ಬಿಣ, ತಾಮ್ರ ಸಮೃದ್ಧಿಯಾಗಿ ದೊರೆಯುತ್ತದೆ. ಪಶುಗಳು ಅನಾರೋಗ್ಯದಿಂದಲೂ ಮೇವಿನ ಕೊರತೆಯಿಂದಲೂ ಸ್ವಲ್ಪ ಹಾಲನ್ನ ಕೊಡುವಂತಹದ್ದಾಗಿರುತ್ತದೆ ಅಂತ.